ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕುವ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಫ್ರೆಂಡ್ಸ್, ಇವಾಗ ನಾವು ಆನೆಗುಡ್ಡೆಗೆ ಹೋಗ್ತಾ ಇದ್ದೀವಿ. ನಿಮಗೆ ಆನೆಗುಡ್ಡೆಯ ಬಗ್ಗೆ, ಆನೆಗುಡ್ಡೆ ದೇವಸ್ಥಾನದ ಬಗ್ಗೆ ಸಂಕ್ಷಿಪ್ತ ಒಂದು ವಿವರನ ನಾನು ನೀಡಲಿಕ್ಕಿದ್ದೇನೆ. ಫ್ರೆಂಡ್ಸ್, ನಾನು ಗಂಗೊಳ್ಳಿಯಿಂದ ಹೊರಟಿದ್ದೇನೆ ಆನೆಗುಡ್ಡೆಗೆ. ಗಂಗೊಳ್ಳಿಯಿಂದ ಆನೆಗುಡ್ಡೆಗೆ 25 ಕಿಲೋಮೀಟರ್ ಆಗುತ್ತೆ. ಹಾಗೆ ಕುಂದಾಪುರದಿಂದ ನೀವೇನಾದರೂ ಹೊರಡೋದಾದರೆ 6 ಕಿಲೋಮೀಟರ್ ಆಗುತ್ತೆ. ನೀವೇನಾದರೂ ಉಡುಪಿಯಿಂದ ಬರೋದಾದರೆ ನಿಮಗೆ 35 ಕಿಲೋಮೀಟರ್ ಆಗುತ್ತೆ. ನಿಮಗೆ ಬಸ್ಸಲ್ಲಿ ಬರೋದಾದರೆ, ಎಕ್ಸ್ಪ್ರೆಸ್ ಬಸ್ಸಲ್ಲಿ ಬಂದರೆ ನಿಮಗೆ ಕುಂಬಾಶಿಯಲ್ಲಿ ಸ್ಟಾಪ್ ಕೊಡ್ತಾರೆ. ನೀವು ಅಲ್ಲಿಂದ ಆಟೋದ ಮೂಲಕ ಬೇಕಾದರೆ ದೇವಸ್ಥಾನಕ್ಕೆ ಬರ್ಬೋದು. ನೀವು ಕುಂದಾಪುರದವರಾದರೆ ಲೋಕಲ್ ಬಸ್ಸಲ್ಲಿ ಏನಾದರೂ ಬರೋದಿದ್ರೆ ನಿಮಗೆ ಮುಖಮಂಟಪದಿಂದ ಹಿಂದೆ ಒಂದು ಸ್ಟಾಪ್ ಸಿಗತ್ತೆ. ಅಲ್ಲಿಂದ ನೀವು ನಡ್ಕೊಂಡು ಹೋಗ್ಬೋದು. ಹಾಗೆ ಅಲ್ಲಿ ಒಂದು ಅಯ್ಯಪ್ಪ ದೇವಸ್ಥಾನಕ್ಕೆ ಹೋಗೋದೊಂದು ದಾರಿ ಉಂಟು, ಅಲ್ಲಿ ಸ್ಟೆಪ್ಸ್ ಉಂಟು. ಆ ಸ್ಟೆಪ್ಸನ್ನು ಹತ್ಕೊಂಡು ಮೇಲೆ ಹೋದಾಗ ನಿಮಗೆ ಟೆಂಪಲ್ ಸಿಗತ್ತೆ. ನೀವು ಕಾರಲ್ಲಿ ಹೋಗುದಾದ್ರೆ, ವೆಹಿಕಲ್ಸಲ್ಲಿ ಏನಾದರೂ ಹೋಗುದಾದ್ರೆ, ನಾನಿವಾಗ ಹೋಗ್ತಾ ಇದ್ದೀನಲ್ಲ ಮುಖಮಂಟಪ, ಅದರಿಂದನೇ ಸೀದಾ ಹೋಗ್ಬೋದು ನೀವು. ನಾನಿವಾಗ ಮುಖಮಂಟಪ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ನಿಮಗೆ ಅಲ್ಲಿ ದೇವಸ್ಥಾನದಲ್ಲಿ ವಾಹನ ನಿಲ್ಲಿಸಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹಾಗೆಯೇ ನಿಮಗೆ ಪೂಜೆ ಸಾಮಾನು ಏನಾದರೂ ಬೇಕಾದರೆ, ಹೂವು, ಹಣ್ಣು, ಕಾಯಿ ಇದೇನಾದರೂ ನಿಮ್ಗೆ ಬೇಕಾದರೆ ನಿಮಗೆ ಅಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಸಿಗುತ್ತದೆ ನಿಮಗೆ, ಅಲ್ಲಿ ನೀವು ತಗೊಳ್ಬೋದು. ನೀವೇನಾದರೂ ಹೊಸ ಗಾಡಿಯನ್ನು ತಗೊಂಡ್ರೆ ಅದಕ್ಕೆ ನಿಮಗೆ ಇಲ್ಲಿ ದೇವಸ್ಥಾನದ ಎದುರುಗಡೆ ಪೂಜೆ ಮಾಡೋ ಒಂದು ವ್ಯವಸ್ಥೆ ಇರುತ್ತೆ. ಅಲ್ಲಿ ನಿಮಗೆ ನಿಮ್ಮ ವೆಹಿಕಲ್ಸ್ನ ಪೂಜೆ ಮಾಡಿ ಕೊಡ್ತಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆ ನಾವು ದೇವಸ್ಥಾನದಿಂದ ಒಳಗೆ ಹೋಗ್ಲಿಕ್ಕೆ ಮೊದಲು ನಾವು ಕೈಕಾಲನ್ನು ತೊಳ್ಕೊಂಡು ಹೋಗಬೇಕು. ಇಲ್ಲಿ ನಲ್ಲಿ ವ್ಯವಸ್ಥೆ ಇದೆ. ಹಾಗೆ ಇವಾಗ ದೇವಸ್ಥಾನದ ಒಳಗಡೆ ನಿಮಗೆ ಇಲ್ಲಿ ಸೇವಾ ಕೌಂಟರ್, ಇಲ್ಲಿ ನಿಮಗೆ ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಸೇವಾ ಕೌಂಟರ್ ಇದೆ. ನಮಗೆ ಯಾವ ಥರ ಪೂಜೆ ಬೇಕು, ಏನು ಪೂಜೆ ಬೇಕು ಅಂತ ವಿವರ ಫುಲ್ ಅಲ್ಲಿ ಹಾಕಿದ್ದಾರೆ, ಹೊರಗಡೆ ಬೋರ್ಡಲ್ಲಿ ಹಾಕಿದ್ದಾರೆ. ನಿಮಗೆ ಯಾವ ಪೂಜೆ ಬೇಕು ಆ ಪೂಜೆನ ಮಾಡ್ಕೊಳ್ಬೋದು. ನಾನಲ್ಲಿ ಹೋಗಿ ಇವಾಗ ಪೂಜೆನ ತಕೊಂಡು ಬರ್ತಾ ಇದ್ದೀನಿ, ನನಗೆ ಯಾವ್ದು ಬೇಕು ಅಂತ ಹೇಳಿ.
ನಿಮಗೆ ಈ ದೇವಸ್ಥಾನದ ಬಗ್ಗೆ ಒಂದು ಸ್ಮಾಲ್ ಸ್ಟೋರಿನ ಹೇಳ್ತೀನಿ. ಪಾರ್ವತಿ ಶಿವನ ಶಿರದಲ್ಲಿರುವ ಗಂಗೆಯನ್ನು ಇಳಿಸಲು ದಕ್ಷಿಣದಲ್ಲಿ ಪವಿತ್ರ ಜಾಗವನ್ನ ಹುಡುಕ್ತಾ ಇರ್ತಾಳೆ. ಆವಾಗ ತನ್ನ ಮಗನನ್ನ ಗಣಪತಿಯನ್ನ ಕಳುಹಿಸಿ ಅಂತ ಪವಿತ್ರ ಜಾಗವನ್ನು ಹುಡುಕಿಕೊಂಡು ಬಾ ಅಂತ ಹೇಳುತ್ತಾರೆ. ಹೀಗೆ ಹುಡುಕುತ್ತಾ ಹೊರಟ ಗಣಪತಿಯು ಪರಶುರಾಮ ಕ್ಷೇತ್ರದಲ್ಲಿರುವ ಗೌತಮನ ಆಶ್ರಮವೆಂದು ಸೂಕ್ತವೆಂದು ದನ ಕಾಯುವ ಹುಡುಗನ ವೇಷ ಮರೆಸಿಕೊಂಡು ದನ ಕಾಯುತ್ತಿರುವಾಗ ಗೌತಮರ ಸ್ಪರ್ಶದಿಂದ ಹಸು ಹಸು ನೀಗುತ್ತದೆ. ಇದರಿಂದ ತುಂಬಾ ದುಃಖರಾದ ಗೌತಮರು ಶಿವನನ್ನು ಧ್ಯಾನ ಮಾಡಿ ಪವಿತ್ರ ಗಂಗೆಯನ್ನು ಕರಮಂಡಲದಲ್ಲಿ ಹಿಡಿದು ತಂದು ಆ ಹಸು ನೀಗಿದ ಹಸುವಿನ ಮೇಲೆ ಹಾಕಿದಾಗ ಆ ಹಸುವಿಗೆ ಜೀವ ಬರುತ್ತದೆ. ಈ ಮೂಲಕ ಶಿವನ ಶಿರದಿಂದ ಗಂಗೆಯನ್ನು ಇಳಿಸುವ ಪಾರ್ವತಿಯ ಆಸೆ ಈಡೇರುತ್ತದೆ. ಈ ದೇವಸ್ಥಾನದ ಊರಿಗೆ ಒಂದು ಕುಂಬಾಶಿ ಅಂತ ಹೆಸರು ಬರಬೇಕಾದ್ರೆ ಅದಕ್ಕೂ ಒಂದು ಹಿಸ್ಟ್ರಿ ಇದೆ. ಕುಂಭ ಎನ್ನುವ ರಾಕ್ಷಸನು ಶಿವನನ್ನು ಒಲಿಸಿಕೊಂಡು ಪಡೆದ ವರದಿಂದ ಮಹಾಶಕ್ತಿಶಾಲಿಯಾಗ್ತಾನೆ. ಅವನು ತನ್ನನ್ನು ಮೀರಿಸುವ ಮಾನವರು ಯಾರೂ ಇಲ್ಲ ಎಂದು ತಿಳಿದು ಮದಗಜನಂತೆ ವರ್ತಿಸುತ್ತಿದ್ದ ಕುಂಭಾಸುರರು ಗೌತಮ ಬುದ್ಧ ಮುನಿಗಳ ಯಜ್ಞ ಯಾಗಗಳಿಗೆ ಭಂಗ ಉಂಟು ಮಾಡಲಾರಂಭಿಸುತ್ತಾನೆ. ಆವಾಗ ವನವಾಸ ನಿರತರಾದ ಪಾಂಡವರ ಆಗಮನ ಅರಿತು ಗೌತಮ ಮುನಿಗಳು ಧರ್ಮರಾಯನಿಗೆ ಕುಂಭಾಸುರನ ಪೀಡೆಗಳನ್ನು ಹೇಳಿದಾಗ ಧರ್ಮರಾಯನು ಲೋಕಕಂಟಕನಾದ ಕುಂಭಾಸುರನನ್ನು ವಧಿಸಲು ಭೀಮನಿಗೆ ಅಪ್ಪಣೆ ಕೊಡುತ್ತಾನೆ. ಭೀಮ ಮತ್ತು ಕುಂಭಾಸುರನಿಗೆ ಭೀಕರ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ಕುಂಭಾಸುರನಿಗೆ ಸೋಲಿಸಲು ಭೀಮನು ವಿಫಲನಾಗುತ್ತಾನೆ. ಅವನನ್ನು ಸಂಹರಿಸಲು ಚಿಂತಿಸುತ್ತಾ ಭೀಮನು ಹಿಂತಿರುಗುವಾಗ ವಿಘ್ನೇಶ್ವರನ ಅನುಗ್ರಹ ಪಡೆದ ಕತ್ತಿಯಿಂದ ಮಾತ್ರ ಸಂಹರಿಸಲು ಸಾಧ್ಯ ಎನ್ನುವ ಅಶೀರವಾಣಿಯನ್ನು ಕೇಳುತ್ತಾನೆ. ಹೀಗಾಗಿ ಗಣಪತಿಯನ್ನು ಧ್ಯಾನಿಸಿದ ಪರಿಣಾಮವಾಗಿ ಆನೆಯ ರೂಪದಲ್ಲಿ ಗಣಪತಿಯು ಬಂದು ಕತ್ತಿಯನ್ನು ಕರುಣಿಸುತ್ತಾನೆ. ಆ ಕತ್ತಿಯ ಮೂಲಕ ಭೀಮನು ಕುಂಭಾಸುರನನ್ನು ಕೊಲ್ಲುತ್ತಾನೆ. ಆಶಿ ಅಂದರೆ ಕತ್ತಿ. ಇದರ ಸಹಾಯದಿಂದ ಕುಂಭಾಸುರನನ್ನು ಕೊಂದ ಕಾರಣ ಕುಂಬಾಶಿ ಅಂತ ಹೆಸರು ಬಂತು. ಆನೆ ಬಂದು ಕತ್ತಿ ನೀಡಿದ ಸ್ಥಳ ಗಜಗಿರಿ ಅಥವಾ ಆನೆಗುಡ್ಡೆ ಅಂತ ಹೆಸರು ಬಂತು. ಹೀಗೆ ಫ್ರೆಂಡ್ಸ್, ನಾನು ಹಾಕುವ ವಿಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.